ಹಬ್ಬಬ್ಬ, ಈ ಸ್ವೀಟ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಇದು ದುಡ್ಡು ಕೊಟ್ಟರು ಕೂಡ ಸಿಗಲ್ಲ ಇಂಥ ಸ್ವೀಟು. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ವಾವ್, ನಿಜವಾಗ್ಲೂ ಬೇಕ್ರಿಯಲ್ಲಿ ಸಿಗಲ್ಲ, ಎಲ್ಲೂ ಸಿಗಲ್ಲ. ನಾವು ಮನೇಲೇ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಅದು ಯಾವ ಸ್ವೀಟ್ ಅಂತ ನೋಡ್ಕೊಂಡು ಬರೋಣ. ಹೊರ್ಗಡೆ ಬೇಕ್ರಿಲಿ ಸಿಗಲ್ಲ, ಶಾಪಲ್ಲಿ ಸಿಗಲ್ಲ, ಎಲ್ಲೂ ಸಿಗಲ್ಲ ಸ್ನೇಹಿತರೆ. ನಮ್ಮ ಹಳ್ಳಿ ಕಡೆಯಲ್ಲಂತೂ ಸಿಕ್ಕಾಪಟ್ಟೆ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸ್ವೀಟಾಗಿ ಮತ್ತು ತುಂಬ ಹೆಲ್ದಿಯಾಗಿರುವಂಥ ಒಂದು ಈ ಥರ ಸ್ವೀಟು ಯಾವುದರಲ್ಲಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದು ಎಲ್ಲ ಟೈಮಲ್ಲೂ ಸಿಗಲ್ಲ, ಸಿಕ್ಕಾಗ ಮಾಡ್ಕೊಂಡು ತಿಂತಾ ಇರಬೇಕು ಅಷ್ಟೇ. ಹಾಗೆ ಹಳ್ಳಿ ಹುಡುಗಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನಾನು ಆಕಳದ ಒಂದು ಗಿಣ್ಣದ ಹಾಲು ತೊಗೊಂಡಿದ್ದೀನಿ. ಅಂದರೆ ಕರು ಹಾಕಿತ್ತು, ಕರು ಹಾಕಿದ್ದ ದಿನಾನೇ ಇಲ್ಲಾಂದರೆ ಮಾರನೇ ದಿನ ಹಾಲು ಕರಿತೀವಲ್ವ, ಅದರಿಂದ ಮಾಡುವಂಥ ಈ ಒಂದು ಗಿಣ್ಣ ತುಂಬ ಜನಕ್ಕೆ ಗೊತ್ತು. ಆಲ್ಮೋಸ್ಟ್ ಈ ಗಿಣ್ಣ ಅಂದರೆ ತುಂಬ ಜನರಿಗೆ ಇಷ್ಟ, ಬಟ್ ಸಿಗಲ್ಲ. ಏನೋ ಹೇಳ್ತಾರಲ್ವ, ಒಂದು ಸಿಕ್ಕರೂ ಕೂಡ ಗಿಣ್ಣ ಸಿಗಲ್ಲ ಅಂತ. ದುಡ್ಡು ಕೊಟ್ಟರೆ ಒಂದು ಬಂಗಾರ ಬೆಳ್ಳಿ ಎಲ್ಲ ಸಿಗುತ್ತೆ, ಬಟ್ ದುಡ್ಡು ಕೊಟ್ಟರೂ ಕೂಡ ನಮಗೆ ಈ ಥರದ್ದು ಗಿಣ್ಣದ ಹಾಲು ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಇದು ಎಲ್ಲೂ ಸಿಗಲ್ಲ ಹೊರಗಡೆ ಅಂತ. ನಮ್ಮ ಹಳ್ಳಿ ಕಡೆಯಲ್ಲಿ ಮಾತ್ರ ಯಾವಾಗ ಅಂದರೆ ಅವಾಗ, ಅಂದರೆ ಒಂದು ತಿಂಗಳಿಗೆ 2 ತಿಂಗಳಿಗೆ ಸಿಕ್ಕೇ ಸಿಗುತ್ತೆ. ಕರು ಹಾಕಿತ್ತು ಅಂತಂದರೆ ನಮ್ಮ ಮನೆಗೆ ತಂದು ಕೊಡ್ತಾರೆ, ನಾವು ಕೂಡ ಮಾಡ್ಕೊಂಡು ತಿಂತಾ ಇರ್ತೀವಿ. ಬಟ್ ನಮ್ಮ ಮನೇಲಿ ಹಸು ಇಲ್ಲ, ಬೇರೆಯವರು ಅಕ್ಕಪಕ್ಕ ಮನೆಯವರು ತಂದು ಕೊಡ್ತಾರಲ್ವ, ಅದನ್ನು ನಾವು ಮಾಡಿಕೊಂಡು ತಿಂತಿರ್ತೀವಿ ಅವಾಗವಾಗ. ಅದಕ್ಕೋಸ್ಕರ ಇದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ. ಅಪ್ಪಿತಪ್ಪಿಯೂ ನಮಗೆ ಕೊಟ್ಟಿಲ್ಲ ಅಂದರೂ ಕೂಡ ಕೇಳಿ ನಾವು ಇಸ್ಕೊಂಡು ಈ ಥರ ಗಿಣ್ಣನ ಮಾಡ್ಕೊಂಡು ತಿಂತಾ ಇರ್ತೀವಿ. ಬೆಲ್ಲ ಹಾಕಿಬಿಟ್ಟು ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಬೆಲ್ಲ ಎಲ್ಲ ಫಸ್ಟು ಎಲ್ಲ ಕರಸ್ಕೋಬೇಕು ಫಸ್ಟು. ಅದಾದಮೇಲೆ ನಾವು ಒಲೆ ಮೇಲೆ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ನಾವು ಬೆಲ್ಲ ಅರ್ಧಂಬರ್ಧ ಕರಗಿಸ್ಬಿಟ್ಟು ನಾವು ಇಟ್ವಿ ಅಂತಂದರೆ ಬೆಲ್ಲ ಕರಗೋದಿಲ್ಲ, ಮತ್ತು ಅರ್ಧಂಬರ್ಧ ಸ್ವೀಟು ಮತ್ತು ಸಪ್ಪೆ ಆ ರೀತಿ ಗಿಣ್ಣ ರೆಡಿಯಾಗಿಬಿಡುತ್ತೆ ನಮಗೆ. ಫಸ್ಟ್ ಎಲ್ಲ ಬೆಲ್ಲ ಎಲ್ಲ ಕರಸ್ಕೊಂಡು ಈ ರೀತಿ ಸೋದಿಸ್ಕೊತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಸೋದಿಸ್ಕೊಂಡ್ರೆ ನಮಗೆ ಕ್ಲೀನಾಗಿ ಹಾಲು ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಬೆಲ್ಲನ ಕರಸ್ಕೊಂಡು ಆದಮೇಲೆ ಸೋದಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಇದೆ ಅಂತಂದರೆ, ಕರು ಹಾಕಿದ ದಿನ ಅಥವಾ ಮಾರನೇ ದಿನ ಅಂತೂ ತುಂಬ ಚೆನ್ನಾಗಿರುತ್ತೆ. ಕರು ಹಾಕಿದ ದಿನ ಅಷ್ಟು ಚೆನ್ನಾಗಿ ಬರೋಲ್ಲ, ಯಾಕಂದರೆ ತುಂಬ ಗಟ್ಟಿ ಅಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಮಾರನೇ ದಿನ ಆದರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಈ ಹಿಂದಿನ ದಿನ ನಮಗೆ ಕರು ಹಾಕಿತ್ತು ಆಕಳು ಅಂತಂದರೆ ಇವತ್ತಿನ ದಿನ ನಾವು ಹಾಲು ಕರೆದ್ಬಿಟ್ಟು ಈ ಗಿಣ್ಣನ ಮಾಡ್ಕೊಂಡು ತಿಂತಾ ಇರಬೇಕು ಸ್ನೇಹಿತರೆ. ತುಂಬ ಮಜವಾಗಿರುತ್ತೆ. ಈ ರೀತಿ ಬೆಲ್ಲ ಕೂಡ ಸ್ವಲ್ಪ ಉಳ್ಕೊಂಡಿದೆ ನೋಡಿ. ಇವಾಗ ಇದಷ್ಟನ್ನು ಕರೆಸ್ಕೋತೀನಿ, ಯಾಕಂತಂದರೆ ಬೆಲ್ಲ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ. ಈ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಒಂದು ಸ್ಟ್ಯಾಂಡ್ ಇತ್ತು ಅಂತಂದರೆ ಆ ಸ್ಟ್ಯಾಂಡಿನ ಮೇಲೆ ಈ ಒಂದು ಪಾತ್ರೆನ ಹಾಕಿ ಒಂದು ಮುಚ್ಚಳ ಮುಚ್ಚಿಟ್ವಿ ಅಂತಂದರೆ ಗಿಣ್ಣ ರೆಡಿಯಾಗುತ್ತೆ. ಪಟಾಪಟ್ ಅಂತ ಗಿಣ್ಣನ ಮಾಡ್ಕೊಂಡು ತಿನ್ಬೋದು. ಮಿನಿಮಮ್ ಇದು ಆಗಬೇಕಂದ್ರೆ ಒಂದು 20 ನಿಮಿಷ ಆದರೂ ಬೇಕಾಗುತ್ತೆ. 20 ನಿಮಿಷ ಆದರೆ ನಮಗೆ ರೆಡಿ ಆಗುತ್ತೆ ಗಿಣ್ಣ. ಈ ರೀತಿ ಏಲಕ್ಕಿ ಪೌಡ್ರನ್ನ ಹಾಕಿಬಿಟ್ಟು ಈ ರೀತಿ ನೀಟಾಗಿ ಕಲಸಿ ಆ ಒಂದು ಕ್ಯಾಪನ್ನು ಮುಚ್ಚಿಟ್ಟುಬಿಟ್ರೆ ಎರಡಕ್ಕೂ ಬೇಗ ಆಗುತ್ತೆ. ಮಿನಿಮಮ್ ಅಂದರೆ ಹಾಲು ಕುದಿಬೇಕಲ್ವ, ಹಾಲು ಗಟ್ಟಿ ಆಗಬೇಕಲ್ವ, 20 ನಿಮಿಷ ಸಾಕಾಗುತ್ತೆ ನಮ್ಗೆ. 20 ನಿಮಿಷ ಆದರೂ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಒಂದು 15ರಿಂದ 20 ನಿಮಿಷ ಆದರೆ ಈ ರೀತಿ ಚಾಕು ಯಾವುದಾದ್ರೂ ಚೂಪಾಗಿರುವಂಥ ಒಂದು ಸ್ಪೂನು ಅವೆಲ್ಲ ಚಾಕು ತೊಗೊಂಡು ಈ ರೀತಿ ಸ್ವಲ್ಪ ಒಳಗಡೆ ಸುಚ್ಚಿ ನೋಡಬೇಕಾಗತ್ತೆ. ಈ ರೀತಿ ಸುಚ್ಚಿ ನೋಡಿದಾಗ ನಮಗೆ ಹಾಲು ಬರಬಾರ್ದು ಹೊರಗಡೆ. ಇಲ್ಲಿ ಸ್ವಲ್ಪ ಹಾಲಿನ ಅಂಶ ಬರ್ತಾ ಇದೆ, ಇನ್ನು ಸ್ವಲ್ಪ ಆದರೆ ಕಂಪ್ಲೀಟಾಗಿ ಆಗುತ್ತೆ. ನೋಡ್ತಾ ಇರ್ಬೋದು, ಹಾಲಿನ ಅಂಶ ಚಾಕುಗೆ ಅಂಟ್ಕೊತಾ ಇದೆ. ಇದು ಇನ್ನೂ ಆಗಿಲ್ಲ ಅಂತ ಅರ್ಥ. ಇನ್ನೊಂದು 5ರಿಂದ 10 ನಿಮಿಷ ಬಿಟ್ಟರೆ ನಮಗೆ ಗಿಣ್ಣ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ರೆಡಿ ಆಯಿತು ಸ್ನೇಹಿತರೆ. ರೆಡಿ ಆಗಿಬಿಟ್ರೆ ತುಂಬ ಚೆನ್ನಾಗಿ ಆಲ್ರೆಡಿ ಒಂದು ಸೈಡಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಬಂತು. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಮತ್ತು ಅಷ್ಟೇ ಚೆನ್ನಾಗಿ ಬಂದಿದೆ, ತುಂಬ ಸ್ಮೂತಾಗಿದೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು, ನೋಡಿದ್ರಿ ಅಲ್ವಾ ಯಾವ ರೀತಿ ಬಂತು ಅಂತ. ಈ ರೀತಿ ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ತಟ್ಟೆಯಲ್ಲಿ ಹಾಕಿಬಿಟ್ಟು ಕಟ್ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಇದರಿಂದ ಏನಪ್ಪ ಅಂತಂದರೆ, ಸ್ವಲ್ಪ ಏನಾದರೂ ಆಪ್ರೇಷನ್ ಸರ್ಜರಿ ಆದರು ಅಂತಂದರೆ ಒಂದು ವರ್ಷ ಮಟ್ಟ ಈ ಒಂದು ಗಿಣ್ಣನ ತಿನ್ನಬಾರ್ದು. ಮತ್ತು ಇದು ನಂಜು ಅಂತ ಹೇಳ್ತಾರೆ, ಬಟ್ ಗಿಣ್ಣ ಹೆಲ್ದಿ ಫುಡ್ಡೇ. ಬಟ್ ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗೋದಿಲ್ಲ ಗಿಣ್ಣ ಮಾತ್ರ. ಅದಕ್ಕೋಸ್ಕರ ಸ್ವಲ್ಪ ಮುಂಜಾಗ್ರತೆ ನೋಡಿಕೊಂಡು ನೀವು ಗಿಣ್ಣನ ತಿನ್ನುವಂಥ ಒಂದು ತಿನ್ನಿ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಈ ರೀತಿ ಕಟ್ ಮಾಡ್ತಾಯಿದ್ರೆ ಕಟ್ ಮಾಡ್ತಾನೆ ಇರ್ಬೇಕನ್ಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿಕೊಂಡು ತಿನ್ನಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಕಟ್ ಆಗ್ತಾಯಿದೆ ಅಂತ. ಒಂಥರ ಸ್ವೀಟು ಬೇಕರಿಲಿ ಸಿಗುವಂಥ ಒಂದು ಕೇಕ್ ಥರ ನಮಗೆ ಸಿಗ್ತಾಯಿದೆ ಈ ರೀತಿ ಗಿಣ್ಣ. ನೋಡಿದೆ ಅಲ್ವಾ? Thank you, thank you for watching ಸ್ನೇಹಿತರೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್. Thank you.